ಲೋಕಸಭಾ ಚುನಾವಣೆಗೆ ಕೆಲವೇ ದಿನ ಬಾಕಿ ಇರುವ ಹೊತ್ತಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸರ್ಕಾರ, ಅಂದ್ರೆ ಕೇಂದ್ರ ಸರ್ಕಾರ, ದೇಶದ ಪ್ರಮುಖ ಪ್ರತಿಪಕ್ಷ congressನ ಮೇಲೆ ಗದಪ್ರಹಾರವನ್ನ ಮಾಡಿದೆ. ಕೇಂದ್ರ ಹಣಕಾಸು ಸಚಿವಾಲಯದ ಅಡಿಯಲ್ಲಿ ಬರುವ ಆದಾಯ ತೆರಿಗೆ ಇಲಾಖೆ ದೇಶದ ಪ್ರಮುಖ ಪ್ರತಿಪಕ್ಷ congressನ ಬ್ಯಾಂಕ್ ಅಕೌಂಟ್ಗಳನ್ನ ಫ್ರೀಸ್ ಮಾಡಿದೆ ಅಥವಾ ಅದನ್ನ ಜಪ್ತಿ ಮಾಡಿದೆ. congress ಮತ್ತು congressನ ಯುವ ಘಟಕ, congressಗೆ ಸೇರಿದಂತಹ ಒಟ್ಟು 4 ಬ್ಯಾಂಕ್ ಖಾತೆಗಳನ್ನ income tax department freeze ಮಾಡಿದೆ, ಜಪ್ತಿ ಮಾಡಿದೆ, ಅದನ್ನ ಸೀಸ್ ಮಾಡಿದೆ. ಜೊತೆಗೆ congressನ ಮೇಲೆ 210 ಕೋಟಿ ರೂಪಾಯಿ ಮೊತ್ತದ ದಂಡವನ್ನ ಆದಾಯ ತೆರಿಗೆ ಇಲಾಖೆ ಹಾಕಿದೆ. 210 ಕೋಟಿ ರೂಪಾಯಿ ಮೊತ್ತದ ದಂಡ. income tax departmentನ ಈ ಕ್ರಮಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, 2018-19 ಆರ್ಥಿಕ ವರ್ಷದಲ್ಲಿ, ಅಂದರೆ 5 ವರ್ಷಗಳ ಹಿಂದೆ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಕೆ ಮಾಡುವಂತಹ ಸಂದರ್ಭದಲ್ಲಿ congress 45 ದಿನ ವಿಳಂಬ ಮಾಡಿತು ಎನ್ನುವಂತಹ ಕಾರಣಕ್ಕೋಸ್ಕರ ಆದಾಯ ತೆರಿಗೆ ಇಲಾಖೆ ಈ ಕ್ರಮವನ್ನು ಕೈಗೊಂಡಿರುವಂತದ್ದು. 5 ವರ್ಷಗಳ ಹಿಂದೆ 45 ದಿನ ವಿಳಂಬ ಮಾಡಿದ್ದ ಕಾರಣಕ್ಕೋಸ್ಕರ ಈಗ ಆದಾಯ ತೆರಿಗೆ ಇಲಾಖೆ congressನ ಬ್ಯಾಂಕ್ ಖಾತೆಗಳನ್ನ ಫ್ರೀಸ್ ಮಾಡಿದೆ. ಜೊತೆಗೆ 210 ಕೋಟಿ ರೂಪಾಯಿ ಮೊತ್ತದ ದಂಡವನ್ನು ಕೂಡ ವಿಧಿಸಿದೆ. NDTVಯ ವರದಿಯ ಪ್ರಕಾರ income tax departmentನ ಈ ಕ್ರಮದ ವಿರುದ್ಧ congress ಆದಾಯ ತೆರಿಗೆ ಇಲಾಖೆಯ ನ್ಯಾಯಮಂಡಳಿಯಲ್ಲಿ ಅರ್ಜಿಯನ್ನ ಸಲ್ಲಿಸಿದ ಬಳಿಕ ಈಗ income tax department congressನ ಅಕೌಂಟ್ ಅನ್ನ ಅನ್ಫ್ರೀಸ್ ಮಾಡಿದೆ ಎನ್ನುವಂಥದ್ದು ಮಾಹಿತಿ. congressನ ನಾಯಕ ಮತ್ತು ಕರ್ನಾಟಕದಿಂದ congressನ ರಾಜ್ಯಸಭಾ ಅಭ್ಯರ್ಥಿಯಾಗಿರುವಂತಹ ಅಜಯ್ ಮಕೇನ್ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. income tax department ಈ ತರ ಕ್ರಮವನ್ನ ಕೈಗೊಂಡಿದೆ, ಸಂಬಳವನ್ನ ಕೊಡಕ್ಕಾಗದಂತಹ ಪರಿಸ್ಥಿತಿಗೆ congress ಅನ್ನ ತಂದಿಟ್ಟಿದೆ income tax department ಅಂತ ಹೇಳಿ. ವಿಚಿತ್ರ ಏನು ಅಂತ ಹೇಳಿದ್ರೆ, congressನ ಮೇಲೆ ಆದಾಯ ತೆರಿಗೆ ಇಲಾಖೆ ವಿಧಿಸಿರುವಂತಹ ದಂಡದ ಮೊತ್ತ 210 ಕೋಟಿ ರೂಪಾಯಿ, 210 ಕೋಟಿ ರೂಪಾಯಿ. ಆದ್ರೆ congress 2023ರ ಮಾಹಿತಿಯ ಪ್ರಕಾರ, ಅಂದ್ರೆ ಕಳೆದ ವರ್ಷದ 2023ರ ಮಾಹಿತಿಯ ಪ್ರಕಾರ congressನ ಬ್ಯಾಂಕ್ ಖಾತೆಗಳಲ್ಲಿ ಇದ್ದಂತಹ ಮೊತ್ತವೇ 162 ಕೋಟಿ ರೂಪಾಯಿ, 162 ಕೋಟಿ ರೂಪಾಯಿ. ದಂಡ ವಿಧಿಸಿರೋದೆಷ್ಟು? 210 ಕೋಟಿ ರೂಪಾಯಿ. ಬಿಜೆಪಿ ದೇಶದ ಮತ್ತು ವಿಶ್ವದ ಅತ್ಯಂತ ಶ್ರೀಮಂತ ಪಕ್ಷ. ಬಿಜೆಪಿಯ ಬಳಿಯಲ್ಲಿ 2023ರ ಮಾರ್ಚ್ ವೇಳೆಗೆ ಅದರ ಖಾತೆಯಲ್ಲಿದ್ದಂತಹ ಒಟ್ಟು ಮೊತ್ತ 5,425 ಕೋಟಿ, 5,425 ಕೋಟಿ. ಬಟ್ income tax department 5 ವರ್ಷಗಳ ಹಿಂದೆ congress 45 ದಿನಗಳ ವಿಳಂಬವಾಗಿ ಆದಾಯ ತೆರಿಗೆ ರಿಟರ್ನ್ ಅನ್ನ ಸಲ್ಲಿಕೆ ಮಾಡಿತು ಎನ್ನುವಂತಹ ನೆಪವನ್ನ ಇಟ್ಟುಕೊಂಡು ಈಗ congressನ ಅಕೌಂಟ್ಗಳನ್ನ ಸೀಸ್ ಮಾಡಿದೆ. ಭಾರತ್ ಜೋಡೋ ನ್ಯಾಯಯಾತ್ರೆಯ ಹಿನ್ನೆಲೆಯಲ್ಲಿ congress ದೇಶದ ಹೆಸರಲ್ಲಿ ಸಾರ್ವಜನಿಕರಿಂದ ದೇಣಿಗೆಯನ್ನ ಸಂಗ್ರಹಿಸ್ತಾ ಇದೆ. ಬಟ್ ಅಷ್ಟು ನಿರೀಕ್ಷಿತ ಪ್ರಮಾಣದಲ್ಲಿ ಕಾಂಗ್ರೆಸ್ಗೆ ಏನು ದೇಣಿಗೆ ಬರ್ತಾ ಇಲ್ಲ. ಮಲ್ಲಿಕಾರ್ಜುನ ಖರ್ಗೆ ಅವರು ಟ್ವೀಟ್ ಅನ್ನ ಮಾಡಿದ್ದಾರೆ, ಪವರ್ ಡ್ರಂಕನ್ ಅಂತ. ಅಂದ್ರೆ ಅಧಿಕಾರದ ದುರಹಂಕಾರ ಮತ್ತು ಅಮಲು ನೆತ್ತಿಗೇರಿದೆ ನರೇಂದ್ರ ಮೋದಿ ಅವರಿಗೆ ಅಂತೇಳಿ ಮಲ್ಲಿಕಾರ್ಜುನ ಖರ್ಗೆ ಅವರು ಟ್ವೀಟ್ ಅನ್ನ ಮಾಡಿದ್ದಾರೆ. Power drunk Modi government has frozen the accounts of country's largest opposition party, the Indian National Congress, just before Lok Sabha elections. This is a deep assault on India's democracy. The unconstitutional money collected by the BJP would be utilized by them for election, but the money collected by us through crowdfunding shall be sealed. That is why I have said that there won't be any elections in future. We appeal to the judiciary to save the multi-party system in this country and protect India's democracy. We will take to street and fight strongly against this autocracy ಅಂತೇಳಿ ಮಲ್ಲಿಕಾರ್ಜುನ ಖರ್ಗೆ ಅವರು ಟ್ವೀಟ್ ಅನ್ನ ಮಾಡಿದ್ದಾರೆ. ಅಂದ್ರೆ ಮೋದಿ ಸರ್ಕಾರಕ್ಕೆ ಅಧಿಕಾರದ ಅಮಲು, ಅಧಿಕಾರದ ದುರಹಂಕಾರ ಅದರ ನೆತ್ತಿಗೇರಿದೆ. ದೇಶದ ಅತ್ಯಂತ ದೊಡ್ಡ ಪ್ರತಿಪಕ್ಷದ ಮೇಲೆ ಲೋಕಸಭಾ ಚುನಾವಣೆಗೂ ಕೆಲವು ದಿನ ಮೊದಲೇ ದಾಳಿಯನ್ನ ಮಾಡಲಾಗಿದೆ. ಇದು ಭಾರತದಲ್ಲಿ ಡೆಮೋಕ್ರಸಿಯ ಮೇಲೆ ಮಾಡಲಾದಂತಹ ದಾಳಿ. ಅನ್ಕಾನ್ಸ್ಟಿಟ್ಯೂಷನಲ್ ಮನಿ ಕಲೆಕ್ಟೆಡ್ ಅಂದ್ರೆ ಎಲೆಕ್ಟೋರಲ್ ಬಾಂಡ್ಗಳ ಮುಖಾಂತರ ಬಿಜೆಪಿ ಏನು ಕೋಟಿಗಟ್ಟಲೆ ಹಣವನ್ನ ಕಲೆಕ್ಟ್ ಮಾಡ್ತು, ಅದನ್ನ ಬಿಜೆಪಿ ಎಲೆಕ್ಷನ್ ಅಲ್ಲಿ ಯೂಸ್ ಮಾಡುತ್ತೆ. ಬಟ್ ನಾವು ಕ್ರೌಡ್ ಫಂಡಿಂಗ್ ಅಂದ್ರೆ ಜನಸಾಮಾನ್ಯರಿಂದ ಕಾಂಗ್ರೆಸ್ ಕಲೆಕ್ಟ್ ಮಾಡ್ತಾ ಇರುವಂತಹ ದುಡ್ಡನ್ನ ಬಳಕೆ ಮಾಡದಂತೆ ಸೀಲ್ ಮಾಡಲಾಗಿದೆ ನಮ್ಮ ಅಕೌಂಟ್ ಅನ್ನ. ಹೀಗಾಗಿಯೇ ನಾನು ಈ ಹಿಂದೆ ಹೇಳಿದ್ದು, ಭವಿಷ್ಯದಲ್ಲಿ ಭಾರತದಲ್ಲಿ ಚುನಾವಣೆಯೇ ನಡೆಯಲ್ಲ ಅಂತ. We appeal to the judiciary, ನಾವು ನ್ಯಾಯಾಂಗಕ್ಕೆ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ, ಮಲ್ಟಿ ಪಾರ್ಟಿ ಸಿಸ್ಟಮ್ ಅನ್ನ ಈ ದೇಶದಲ್ಲಿ ರಕ್ಷಣೆ ಮಾಡಿ, ಬಹುಪಕ್ಷೀಯ ರಾಜಕೀಯ ವ್ಯವಸ್ಥೆಯನ್ನ ಕಾಪಾಡಿ ಮತ್ತು ಭಾರತದ ಪ್ರಜಾಪ್ರಭುತ್ವವನ್ನ ಕಾಪಾಡಿ. ನಾವು ಬೀದಿಗಿಳಿದು ಹೋರಾಟವನ್ನ ಮಾಡ್ತೇವೆ ಮತ್ತು ಈ ಸರ್ವಾಧಿಕಾರಿ ಧೋರಣೆಯ ವಿರುದ್ಧ ಹೋರಾಟವನ್ನ ಮಾಡ್ತೇವೆ ಅಂತೇಳಿ ಮಲ್ಲಿಕಾರ್ಜುನ ಖರ್ಗೆ ಅವರು ಟ್ವೀಟ್ ಅನ್ನ ಮಾಡಿದ್ದಾರೆ. Very important development, political development. ಕಾರಣ ಏನು ಅಂತ ಹೇಳಿದ್ರೆ, ನಿನ್ನೆಯಷ್ಟೇ ಸುಪ್ರೀಂ ಕೋರ್ಟ್ ಎಲೆಕ್ಟರಲ್ ಬಾಂಡ್ಗಳ ಮುಖಾಂತರ ದೇಣಿಗೆ ಸಂಗ್ರಹ ಅನ್ಕಾನ್ಸ್ಟಿಟ್ಯೂಷನಲ್ ಅಂತೇಳಿ ತೀರ್ಪನ್ನು ಕೊಟ್ಟಿತ್ತು. ರಾಹುಲ್ ಗಾಂಧಿ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ, ಡರೋ ಮತ್ ಮೋದಿ ಜಿ, ಕಾಂಗ್ರೆಸ್ ಧನಿಕಿ ತಾಕತ್ ನಹಿ ಜನಕಿ ತಾಕತ್ ಕಾ ನಾಮ್ ಹೈ. ಅಂದ್ರೆ ನಮ್ಮನ್ನ ಹೆದರಿಸಬೇಡಿ ಮೋದಿ ಅವರೇ, ಕಾಂಗ್ರೆಸ್ಗೆ ಹಣದ ತಾಕತ್ತಲ್ಲ, ಜನರ ತಾಕತ್ತೇ ಕಾಂಗ್ರೆಸ್ನ ತಾಕತ್ತು. ಹಮ್ ತಾನಾಶಾಹಿ ಕೆ ಸಾಮನೆ ಕಭಿ ನಾ ಜುಖೇಂಗೆ. ಸರ್ವಾಧಿಕಾರಿಯ ಎದುರು ಯಾವತ್ತೂ ಶರಣಾಗಲ್ಲ, ಶರಣಾಗಿಲ್ಲ, ಶರಣಾಗಲ್ಲ ಕೂಡ. ಭಾರತ್ ಕೆ ಲೋಕತಂತ್ರಕ್ಕೆ ರಕ್ಷಾ ಕೆ ಲಿಯೆ ಹರ್ ಕಾಂಗ್ರೆಸ್ ಕಾರ್ಯಕರ್ತ ಜಿ ಜಾನ್ ಸೆ ಲಡೇಗ. ಭಾರತದ ಪ್ರಜಾಪ್ರಭುತ್ವಕ್ಕಾಗಿ, ಅದರ ರಕ್ಷಣೆಗಾಗಿ ಪ್ರತಿಯೊಬ್ಬ congress ಕಾರ್ಯಕರ್ತ ತನ್ನ ಜೀವ ಪಣಕ್ಕಿಟ್ಟು ಹೋರಾಟವನ್ನ ಮಾಡ್ತೇನೆ ಅಂತೇಳಿ ರಾಹುಲ್ ಗಾಂಧಿ ಅವರು ಟ್ವೀಟ್ ಅನ್ನ ಮಾಡಿದ್ದಾರೆ. Big political development. Income tax department ಈಗ ಎಚ್ಚೆತ್ಕೊಂಡಿದ್ದಾರೆ ಪಾಪ ನಿದ್ದೆಯಿಂದ. Income tax department, CBI ಮತ್ತು ಇಡಿ ಇದು ಜಸ್ಟ್ ಎ ಪಾನ್ ಅಷ್ಟೇ. ಮಾಹಿತಿಗಳ ಪ್ರಕಾರ ಆಮ್ ಆದ್ಮಿ ಪಾರ್ಟಿ ಅಕೌಂಟ್ ಅನ್ನು ಕೂಡ ಫ್ರೀಸ್ ಮಾಡುವ ಸಾಧ್ಯತೆ ಇದೆ. ಒಂದು ತನಿಖಾ ಸಂಸ್ಥೆ, ಮೇ ಬಿ ಇಡಿ ಎನ್ನುವಂತ ಮಾಹಿತಿ ಇದೆ, ಫ್ರೀಸ್ ಮಾಡಬಹುದು. Because of Delhi ಅಬಕಾರಿ ಸ್ಕ್ಯಾಮ್ನಲ್ಲಿ ಆಮ್ ಆದ್ಮಿ ಪಾರ್ಟಿ ಪಕ್ಷಕ್ಕೆಯೇ ಲಾಭ ಆಗಿದೆ ಎನ್ನುವಂತಹ ಆರೋಪಗಳಿರುವ ಹಿನ್ನೆಲೆಯಲ್ಲಿ ಆಮ್ ಆದ್ಮಿ ಪಕ್ಷದ ಅಕೌಂಟ್ ಅನ್ನು ಕೂಡ ಫ್ರೀಸ್ ಮಾಡಬಹುದು ಇಡಿ. ಒಂದು ವೇಳೆ ಆ ರೀತಿ ಆದಂತಹ ಪಕ್ಷದಲ್ಲಿ ದೊಡ್ಡ ಹೊಡೆತ ಚುನಾವಣೆಯ ಸಂದರ್ಭದಲ್ಲಿ. ಕಾರಣ ಏನು ಅಂತ ಹೇಳಿದ್ರೆ, ಚುನಾವಣಾ ಪ್ರಚಾರಕ್ಕಾಗಿ, ಚುನಾವಣಾ ರಣತಂತ್ರಗಳಿಗಾಗಿ ಪಕ್ಷಗಳಿಗೆ ಹಣ ಬೇಕಾಗುತ್ತೆ. ಹಣ ಇಲ್ಲದೆ ಚುನಾವಣೆ ನಡ್ಸಕ್ಕಾಗಲ್ಲ. ಜನರಿಗೆ ದುಡ್ಡು ಕೊಡುವಂಥದ್ದಲ್ಲ ಹಣ ಅಂತ ಹೇಳಿದ್ರೆ, ಅಭ್ಯರ್ಥಿಗಳಿಗೆ ಕ್ಯಾಂಪೇನಿಗೆ, ಟ್ರಾವೆಲ್ಲು, ಅದು ಇದು ಪ್ಲಾನಿಂಗು ಎಲ್ಲದಕ್ಕೂ ಕೂಡ ದುಡ್ಡು ಬೇಕಾಗತ್ತೆ. ಸೊ ಅಕೌಂಟೇ ಫ್ರೀಸ್ ಆಗ್ಬಿಟ್ರೆ ಬಿಜೆಪಿಯಂತಹ ವಿಶ್ವದ ಅತಿ ದೊಡ್ಡ, ಅತಿ ಶ್ರೀಮಂತ ಪಕ್ಷದ ಎದುರು ಹೋರಾಟ ಮಾಡುವಂಥದ್ದು ವಿಪಕ್ಷಗಳಿಗೆ ಮತ್ತಷ್ಟು ಕಷ್ಟ ಆಗತ್ತೆ.